ನನ್ನ ಜನ್ಮದಾತನನ್ನು, ನನ್ನ 99 ಮಂದಿ ಸಹೋದರರನ್ನು ಅಂತ್ಯಕ್ರಿಯೆಗೈದ ಪುಣ್ಯಸ್ಥಳ. ಅಪ್ಪಾಜಿ, ಈ ಸೌಬಲ ರಾಜ ಶಕುನಿಯ ಶ್ರದ್ಧಾಂಜಲಿಯನ್ನು ಸ್ವೀಕರಿಸಿ.
ಸೌಬಲ ರಾಜ ಶಕುನಿ, ಏನಾಯಿತು ನಿನ್ನ ಪ್ರತಿಜ್ಞೆ? ನಿನ್ನ 99 ಮಂದಿ ಸಹೋದರರ ಸಹಿತ ನಿನ್ನನ್ನು ಕೊಟ್ಟ ಕಟುಶಿಕ್ಷೆಯನ್ನು ಮರೆತೆಯ? ಒಂದು ಹತಭಾಗ್ಯ ಸಹೋದರ ಮುಂದೆ ನೀಗೈದ ಪಂಥವೇನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಛಲ?
ಸಾಕು! ಈ ಸೌಬಲ ರಾಜ ಶಕುನಿಯ ಆಶ್ವಾಸನೆಯನ್ನೇ ಅಲ್ಲಗಳೆಯುತ್ತಿರುವ ಅಧಮ ಮರಳುಗಳೇ, ಸಾಕು! ಈ ಕುಕ್ಷಿ ಬಗೆಯುವ ಕುಹದ ಕಂಟಕದ ಕರ್ಕಶದ ಕೇಕೆ ಏನಿ ಪ್ರಳಯಾಗ್ನಿ ಜ್ವಾಲೆಯನ್ನೇ ಪ್ರಚೋದಿಸುತ್ತಿರುವ ಪ್ರಚಂಡ ಮಾರುತ. ತಾಂಡದ ತಾಂಡದ ಅಖಂಡ ಭಾರತಕ್ಕೆ ಕುಹಕ ಕುಕ್ಷಿ ಕಥೆಯ ಪ್ರವೀಣ. ಮಾತ್ಸರ್ಯದ ಮಹಾ ನಿಪುಣ. ಈ ಸೌಬಲ ರಾಜ ಶಕುನಿಯೊಡನೆ, ಈ ಸೌಬಲ ರಾಜ ಶಕುನಿಯೊಡನೆ ನಿಮಗಳೆಲ್ಲರ ಸರಸ ಸಲಾಪ.
ದುರ್ಯೋಧನ, ಕೌರವೇಶ್ವರ, ಅಂದು ಅಂದು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಆತ ಭಾಗ್ಯರಾದ ನನ್ನ ವೀರ ಸಹೋದರಿಗೆ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ಸ್ಮರಿಸಿಕೊಂಡರೆ ಅಬ್ಬಾ! ಏಯ್! ನನ್ನ ಗುಡಿಯು ನಡುಗಲಾರಂಭಿಸುತ್ತಿರುವುದು. ನನ್ನ ಗುಂಡಿಗೆಯು ನಡುಗಲಾರಂಭಿಸುತ್ತಿರುವುದು. ನನ್ನ ಕೈ ಕಾಲುಗಳೇ ಕಂಪಿಸುತ್ತಿರುವುದು ದುರ್ಯೋಧನ, ನನ್ನ ಕೈ ಕಾಲುಗಳೇ ಕಂಪಿಸುತ್ತಿರುವುದು. ದುರ್ಯೋಧನ, ಕೌರವೇಶ್ವರ, ಅಂದು ಅಂದು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಹತಭಾಗ್ಯನಾದ ನನ್ನ ಸಹೋದರನಿಗೆ ತಿನ್ನಲು ಕೇವಲ ಕೇವಲ ಒಂದಿಡಿ ಅನ್ನ, ಒಂದಿಡಿ ಅನ್ನ, ಒಂದು ಒಳಲೆ ನೀರನ್ನು ಮಾತ್ರವೇ ಕೊಡುತ್ತಿದ್ದೆಯಲ್ಲವೋ ದುರ್ಯೋಧನ. ಆ ಇಡೀ ಅನ್ನ, ಒಂದು ಒಳೆ ನೀರನ್ನು ನನಗೆ ಕೊಟ್ಟು ತಾವೆಲ್ಲರೂ ಉಪವಾಸ ಮಾಡಿ ಶಕುನಿ ಹಸಿವು ದಾಹ ಎಂದು ಒಬ್ಬೊಬ್ಬರಾಗಿಯೇ ಸತ್ತರು ದುರ್ಯೋಧನ. ಒಬ್ಬೊಬ್ಬರಾಗಿಯೇ ಸತ್ತರು. ಆ ದಾರುಣಮಯ ದೃಶ್ಯವು, ಆ ದಾರುಣಮಯ ದೃಶ್ಯವು ಎನ್ನ ಶ್ರುತಿಫಲನದಿಂದ ಹೊಳೆಯದೆ ಉಳಿದು ನಿರಂತರ ಬಡಭದ್ರೆ ಜ್ವಾಲೆಯಿಂದ ನೊಂದು ಹಬ್ಬೆದ್ದು ಕುಕ್ಕಿ ಕುಶವಾಗಿರುವ ಈ ನನ್ನ ದೇಹವನ್ನು ಕುಕ್ಕಿ ಕುಶವಾಗಿರುವ ಈ ನನ್ನ ದೇಹವನ್ನು ಕುಕ್ಕಿ ಕುಶವಾಗಿರುವ ಈ ನನ್ನ ದೇಹವನ್ನು ಹಾಡಾಳವಾಗಿ, ಚಿತ್ರ ಚಿತ್ರವಾಗಿ, ತುಂಡು ತುಂಡಾಗಿ ತುಂಡರಿಸಿದರು ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ ಎಂಬ ಮಾತ್ಸರದ ಹೊರತಾಗಿ ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ ದುರ್ಯೋಧನ. ಮತ್ತಿನ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಉಳಿದಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದ್ರೋಣ ದುರ್ಯೋಧನ ಕೇಳು. ನಾವೇ ಸಾಮಾನ್ಯರೇ? ನಾನು ಕೂಡ ನಿನ್ನಂತೆ 99 ಮಂದಿ ಸಹೋದರಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಮಸ್ತ ಸಾಮಂತರನ್ನು ಹೊಗಳಿಸಿಕೊಂಡು ಈ ಭವ್ಯ ಸಿಂಹಾಸನ ಮೇರಿ ರಾಜ್ಯಭಾರ ಮಾಡಬಹುದಿತ್ತು. ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಬರೀ ಗಾಳಿ ಗೋಪುರವಾಗಿ ಹೋದವು ದುರ್ಯೋಧನ, ಬರೀ ಗಾಳಿ ಗೋಪುರವಾಗಿ ಹೋದವು. ಆದರೂ ಚಿಂತೆ ಇಲ್ಲ ದುರ್ಯೋಧನ, ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ವಜ್ರವನ್ನು ವಜ್ರದ ನಿನ್ನಂತಹ ಮೋಸಗಾರರನ್ನು ಮೋಸದಿಂದಲೇ ಸರ್ವನಾಶ ಮಾಡಬೇಕೆಂದು ಹಿರಿಯರ ನಾಣ್ಣುಡಿಯಂತೆ ನಿನ್ನನ್ನು ಅಡಿ ಅಡಿಗೂ ಅಡ್ಡದಾರಿ ನಿಲ್ಲಿಸಿ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಅಳಬೇಡಿ, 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 ಅಳಬೇಡಿ ನನ್ನ ಭಾಗ್ಯ ವೀರ ಸಹೋದರರೇ, ಅಳಬೇಡಿ. ನೀವು ಕೊಟ್ಟ ಹಿಡಿಯಲ್ಲ ಒಂದು ಮೊಳದ ನೀರು ಕುಡಿದು ಈ ನನ್ನ ದುಷ್ಟ ಶಕುನಿ ಇನ್ನು ಬದುಕಿದ್ದಾನೆ ಎಂದರೆ, ಅಮ್ಮ, ತಂಗಿ ಗಾಂಧಾರಿ, ಅದೇ ಪಾತಕಿ, ಎಂತಹ ಮಗನಿಗೆ ಜನ್ಮವನ್ನಿಟ್ಟೆಯಮ್ಮ, ಎಂತಹ ಮಗನಿಗೆ ಜನ್ಮವನ್ನಿಟ್ಟೆಯಮ್ಮ. ಇಂತಹ ಮಗನಿಗೆ ಜನ್ಮವನ್ನು ನೀಡುತ್ತೀಯೆಂದು ಮೊದಲೇ ತಿಳಿದಿದ್ದರೆ, ಇಂತಹ ಮಗನಿಗೆ ಜನ್ಮವನ್ನು ನೀಡುತ್ತೀಯೆಂದು ಮೊದಲೇ ತಿಳಿದಿದ್ದರೆ ನಿನ್ನ ಕರಳನ್ನು ಬಗೆದು ಆ ಪಿಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗಳಿಗೆ ಹಂಚಿ ಬಿಡುತ್ತಿದ್ದೆ, ಆ ನಾಯಿ ನರಿಗಳಿಗೆ ಹಂಚಿ ಬಿಡುತ್ತಿದ್ದೆ. ಆದರೆ ಎಲ್ಲವೂ ಮುಗಿದು ಹೋದ ಕತೆ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿದರೆ ಫಲವಿಲ್ಲ. ದುರ್ಯೋಧನ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ ಭಯಾನಕ, ಅತಿ ಭಯಾನಕ. ತಾಯಿಯ ಕಣ್ಣೀರಿಂದ ಕೊಯ್ದು ಗುರು ಹಿರಿಯರಿಂದ ರಕ್ತ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವರಿಲ್ಲದೆ ನರಕದ ಮಾರ್ಗವನ್ನೇ ತೋರಿಸುವೆ ಪಾಪಿ, ನರಕದ ಮಾರ್ಗವನ್ನೇ ತೋರಿಸುವೆ.
ಯಾರಿಗೆ ಮಾವ ನರಕದ ಮಾರ್ಗ?
ಮತ್ತಾರಿಗೆ? ನಿನಗೆ.
ಶಕುನಿ!
ಆ ನಿನ್ನ ಪರಮ ವೈರಿಗಳಾದ ಪಾಂಡವರಿಗೆ ಅನ್ನೋಷ್ಟರಲ್ಲಿ ಬಂದೆಲ್ಲಯ್ಯ.
ಅದಿರಲಿ, ನಾನು ಮಾಡಿದ ಕಾರ್ಯವು ಯುಕ್ತವೇ ಮಾವ?